ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಚೇತನ, ಗಣಿತ ಶಿಕ್ಷಕಿ, ದೊಡ್ಡಾಲ್ಮರ ಪ್ರೌಢಶಾಲೆ, ಚುಂಚನಕುಪ್ಪೆ, ಬೆಂಗಳೂರು. ಮಕ್ಕಳೇ, ಇವತ್ತು ಒಂಬತ್ತನೇ ತರಗತಿಯ ಬಹುಪದೋಕ್ತಿಗಳು ಪಾಠದ ಬಗ್ಗೆ ಅಭ್ಯಾಸ ಮಾಡೋಣ. ಹಿಂದಿನ ತರಗತಿಯಲ್ಲಿ ನಾವು ಆಲ್ರೆಡಿ ಬಹುಪದೋಕ್ತಿಗಳ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಸ್ವಲ್ಪ ತಿಳ್ಕೊಂಡಿದ್ದೀವಿ, ಹೌದಲ್ವಾ? ಯಾವುದೇ ಒಂದು ಬೀಜ ಬೀಜೋಕ್ತಿಯ ಚರಾಕ್ಷರದ ಘಾತಾಂಕವು ಏನಾಗಿರಬೇಕು? ಪೂರ್ಣ ಸಂಖ್ಯೆ ಆಗಿರಬೇಕು. ಹಾಗಿದ್ದಾಗ ಮಾತ್ರ ಆ ಬೀಜೋಕ್ತಿಯನ್ನು ನಾವು ಬಹುಪದೋಕ್ತಿ ಅಂತ ಕರಿತೀವಿ, ಹೌದಲ್ವಾ? ಹಾಗೆ ಆ ಒಂದು ಚರಾಕ್ಷರ ಘಾತಾಂಕಗಳ ಆಧಾರದ ಮೇಲೆ ಬಹುಪದೋಕ್ತಿಗಳನ್ನು ಮೂರು ವಿಧಗಳಾಗಿ ವಿಭಾಗ ಮಾಡಿದ್ದೀವಿ. ಏನಪ್ಪಾ ಅಂದರೆ, ಆ ಚರಾಕ್ಷರದ ಘಾತಾಂಕವು ಅಂದರೆ ಒಂದು ಚರಾಕ್ಷರ ಇರ್ತಕ್ಕಂಥದ್ದು, ಆ ಒಂದು ಚರಾಕ್ಷರದ ಘಾತಾಂಕವು ಒಂದಿದ್ರೆ ಅದನ್ನು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ, ಎರಡಿದ್ರೆ ಅದನ್ನ ವರ್ಗಾತ್ಮಕ ಅಂತ ಕರಿತೀವಿ, ಮೂರಿದ್ರೆ ಅದನ್ನ ಘನಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಸೊ ಎಲ್ಲದರ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ. ಹಾಗೆ ಒಂದು ಬಹುಪದೋಕ್ತಿ ಶೂನ್ಯತೆ ಅಂದರೆ ಏನು ಅಂತ ಕೂಡ ನಾವು ತಿಳ್ಕೊಂಡಿದ್ದೀವಿ, ಹೌದಲ್ವಾ? ಯಾವುದೇ ಒಂದು ಚರಾಕ್ಷರದಲ್ಲಿ ಯಾವುದೇ ಒಂದು ಬಹುಪದೋಕ್ತಿ ಇರ್ತಕ್ಕಂಥ ಚರಾಕ್ಷರದ ಯಾವ ಬೆಲೆಗೆ ಆ ಒಂದು ಬಹುಪದೋಕ್ತಿಯ ಬೆಲೆಯು ಸೊನ್ನೆ ಆಗುತ್ತಲ್ಲ, ಶೂನ್ಯ ಆಗುತ್ತಲ್ಲ, ಅದನ್ನು ನಾವು ಆ ಯಾವ ಬೆಲೆ ತಗೊಂಡಿರ್ತೀವಲ್ಲ ಆ ಬೆಲೆಯನ್ನು ನಾವೇನಂತ ಕರಿತೀವಿ? ಆ ಬಹುಪದೋಕ್ತಿಯ ಶೂನ್ಯತೆ ಅಂತ ಕರಿತೀವಿ. ಮಕ್ಕಳೇ, ನಾವು ಈ ತರಗತಿಯಲ್ಲಿ ಇವತ್ತು ಏನೇನು ಕಲಿಬೇಕಪ್ಪ ಅಂತಂದ್ರೆ, ಏನೇನು ಕಲಿತೀವಪ್ಪ ಅಂದರೆ, ಕೊಟ್ಟಿರ್ತಕ್ಕಂಥ ಒಂದು ದತ್ತ ಬಹುಪದೋಕ್ತಿಯು ಆ ಕೊಟ್ಟಿರುವ ಬಹುಪದೋಕ್ತಿ ಅಂದರೆ ಒಂದು ಬಹುಪದೋಕ್ತಿಯು ಇನ್ನೊಂದು ಬಹುಪದೋಕ್ತಿ ಶೂನ್ಯತೆ ಆಗಿದೆಯಾ ಅಂತ ಪರೀಕ್ಷೆ ಮಾಡೋದನ್ನ ಫಸ್ಟ್ ಕಲಿತೀವಿ. ಹಾಗೆ ಭಾಗಾಕಾರ ಮಾಡಿ ಮಾಡಿ ಅಂದರೆ ಶೇಷ ಪ್ರಮೇಯನ ಬಳಸಿಕೊಂಡು ನಾವು ಆ ಒಂದು ಬಹುಪದೋಕ್ತಿ ದತ್ತ ಬಹುಪದ ಬಹುಪದೋಕ್ತಿಯನ್ನ ಮತ್ತೊಂದು ಬಹುಪದೋಕ್ತಿನ ಭಾಗ ಮಾಡಲು ಸಾಧ್ಯವಾ ಅಂತ ತಿಳ್ಕೊತೀವಿ. ಹಾಗೆ ಭಾಗಾಕಾರ ಮಾಡದೆಯೇ ಆ ಕೊಟ್ಟಿರ್ತಕ್ಕಂತಹ ಒಂದು ಭಾ ಏನು ಭಾಜ್ಯ ಮತ್ತು ಭಾಜಕವನ್ನು ತಡ್ಕೊಂಡು ಆ ಒಂದು ಭಾಗ ಮಾಡಿದಾಗ ಭಾಗಾಕಾರ ಮಾಡದೆ ಅದರ ಶೇಷವನ್ನು ಕಂಡಿರ್ತಕ್ಕಂತಹ ಶೇಷ ಪ್ರಮೇಯದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಈ ಕೆಳಗಿನವುಗಳು ಸೂಚಿಸಿದ ಬಹುಪದೋಕ್ತಿಗಳ ಶೂನ್ಯತೆಗಳ ಆಗಿದೆಯೇ ಎಂದು ಪರಿಶೀಲಿಸಿ ಅಂತ ಇದೆ. ಇದು ಅಭ್ಯಾಸದ ಲೆಕ್ಕ. ಸೊ ಇಲ್ಲಿ ಈ ಕೆಳಗಿನವುಗಳು ಸೂಚಿಸಿದ ಬಹುಪದೋಕ್ತಿಗಳ ಶೂನ್ಯತೆಗಳೆಂದು ಪರೀಕ್ಷಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮೊದಲನೇ ಲೆಕ್ಕ ತಗೊಳ್ಳೋಣ. ಕೊಟ್ಟಿರ್ತಕ್ಕಂತಹ ಬಹುಪದೋಕ್ತಿ P of x is equal to ಮೂರು ಎಕ್ಸ್ ಪ್ಲಸ್ ಒಂದು. ಇದು ಕೊಟ್ಟಿರ್ತಕ್ಕಂತಹ ಒಂದು ದತ್ತ ಬಹುಪದೋಕ್ತಿ. ಇದರ ಒಂದು ಶೂನ್ಯತೆ ಅಂದರೆ x is equal to minus ಒಂದು ಬೈ ಮೂರು, ಇದು ಆ ಬಹುಪದೋಕ್ತಿ ಶೂನ್ಯತೆ ಆಗಿದೆ ಅಂತ ಪರೀಕ್ಷೆ ಮಾಡಬೇಕಾಗಿದೆ. ಹೇಗಪ್ಪ ಪರೀಕ್ಷೆ ಮಾಡೋದು ಅಂದರೆ, ನಾನು ಹಿಂದಿನ ತರಗತಿಯಲ್ಲಿ ಹೇಳಿದ್ವಿ, ಯಾವುದೇ ಒಂದು P of x, G of x ಅಥವಾ ಎಫ್ ಆಫ್ ಎಕ್ಸ್ ಅಥವಾ ವೈ ಆಫ್ ಎಕ್ಸ್ ಅಂತ ಇದ್ರೆ ಅಲ್ಲಿ ಎಕ್ಸ್ನ ಚರಾಕ್ಷರದ ಬೆಲೆಗಳೇನಾಗಿರ್ತವೆ, ಬೇರೆ ಬೇರೆ ಆಗಿರ್ತವೆ. ಸೊ ಪಿ ಆಫ್ ಝೀರೋ ಅಂತ ತಗೊಂಡಿದ್ವಿ, ಪಿ ಆಫ್ ಒನ್ ಅಂತ ತಗೊಂಡಿದ್ವಿ, ಪಿ ಆಫ್ ಟು, ಅದು ಬೆಲೆಗಳನ್ನೆಲ್ಲ ನಾವು ಹಿಂದಿನ ತರಗತಿಯಲ್ಲಿ ಬಿಡಿಸಿದೀವಲ್ವಾ, ಬೆಲೆಗಳನ್ನು ಕಂಡುಹಿಡಿದಿದ್ದೀವಿ. ಅದೇ ರೀತಿಯಲ್ಲಿ ಎಕ್ಸ್ನ ಬೆಲೆಯನ್ನ ಮೈನಸ್ ಒಂದು ಬೈ ಮೂರು ಅಂತ ಹಾಕ್ ಹಾಕೋಬೇಕು. ಈ ಎಕ್ಸ್ ಎಕ್ಸ್ನ ಬೆಲೆ ಮೈನಸ್ ಒಂದು ಬೈ ಮೂರು ಆದಾಗ ಪಿ ಆಫ್ ಮೈನಸ್ ಒಂದು ಬೈ ಮೂರು ಅದ್ರ ಬೆಲೆ ಬರುತ್ತಲ್ಲ, ಅದ್ರ ಬೆಲೆ ಅಕಸ್ಮಾತ್ ಝೀರೋ ಬಂದ್ರೆ ಕೊಟ್ಟಿರ್ತಕ್ಕಂಥ ಈ ಎಕ್ಸ್ ನ ಒಂದು ಬೆಲೆ ಏನಿದೆ ಮೈನಸ್ ಒಂದು ಬೈ ಮೂರು, ಇದು ಆ ದತ್ತ ಬಹುಪದೋಕ್ತಿಯ ಒಂದು ಶೂನ್ಯತೆ ಆಗಿರುತ್ತೆ. ಸೊನ್ನೆ ಹೊರತುಪಡಿಸಿ ಸೊನ್ನೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ನಂಬರ್ ಬಂದರೂ ಕೂಡ ಈ ಕೊಟ್ಟಿರ್ತಕ್ಕಂತಹ ಎಕ್ಸ್ ನ ಬೆಲೆಯು ಆ ಕೊಟ್ಟಿರ್ತಕ್ಕಂತಹ ಬಹುಪದೋಕ್ತಿಯ ಶೂನ್ಯತೆ ಆಗಿರಲ್ಲ. ನೋಡೋಣ, ಇಲ್ಲಿ ನೋಡಿ ಮಕ್ಕಳೇ, ಪಿ ಆಫ್ ಮೈನಸ್ ಒಂದು ಬೈ ಮೂರು, ಪಿ ಆಫ್ ಮೈನಸ್ ಒಂದು ಬೈ ಮೂರು is equal to ಮೂರು ಇಂಟು ಮೈನಸ್ ಒಂದು ಬೈ ಮೂರು ಪ್ಲಸ್ ಒಂದು. ಸೊ ಎಕ್ಸ್ನ ಜಾಗದಲ್ಲಿ ಪಿ ಮೂರು ಎಕ್ಸ್ ಇದೆ, ಮೂರು ಇಂಟು ಮೈನಸ್ ಒಂದು ಬೈ ಮೂರು ಪ್ಲಸ್ ಒಂದು. ಇಲ್ಲಿ ಮೂರು ಇಂಟು ಮೈನಸ್ ಒಂದು ಬೈ ಮೂರು ಇದೆ, ಈ ಮೂರು ಈ ಮೂರು ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ, ಮೈನಸ್ ಒಂದು ಪ್ಲಸ್ ಒಂದು. ಸೊ ಮೈನಸ್ ಒಂದು ಪ್ಲಸ್ ಒಂದು ಅಂದ್ರೆ ಏನಾಗ್ತಾ, ಅಲ್ಲಿ ಬೇರೆ ಬೇರೆ ಚಿಹ್ನೆ ಇದೆ, ಕಳಿಬೇಕು. ಸೊ ಒಂದು ಮೈನಸ್ ಒಂದು ಅಂದ್ರೆ ಏನ್ ಬರಬೇಕು, ಝೀರೋ ಆಯ್ತು. ಸೊ ಹಾಗಾಗಿ ಇಲ್ಲಿ ನೋಡಿ, ಪಿ ಆಫ್ ಮೈನಸ್ ಒಂದು ಬೈ ಮೂರರ ಬೆಲೆ ನಮಗೆ ಝೀರೋ ಸಿಕ್ಕಿರೋದ್ರಿಂದ ನಾವು x is equal to minus ಒಂದು ಬೈ ಮೂರು ಇದು ಪಿ ಆಫ್ ಎಕ್ಸ್ ನ ಶೂನ್ಯತೆ ಆಗಿದೆ, ಶೂನ್ಯತೆ ಆಗಿದೆ ಅಂತ ಬರ್ತೀವಿ. ಕೊಟ್ಟಿರ್ತಕ್ಕಂಥ ಈ ಪಿ ಆಫ್ ಎಕ್ಸ್ ನ ಬೆಲೆ ಏನಿದೆ, P of x is equal to ಮೂರು ಎಕ್ಸ್ ಪ್ಲಸ್ ಒಂದು ಈ ಬಹುಪದೋಕ್ತಿಯ ಶೂನ್ಯತೆ ಆಗಿದೆ ಅಂತ ಹೇಳ್ತೀವಿ. ಈಗ ಇನ್ನೊಂದು ಲೆಕ್ಕ ತಗೋಣ. P of x is equal to x square minus ಒಂದು. P of x equal to x square minus ಒಂದು. ಇದಕ್ಕೆ ಕೊಟ್ಟಿರ್ತಕ್ಕಂತಹ ಬೆಲೆ x is equal to plus ಒಂದು ಮತ್ತು ಮೈನಸ್ ಒಂದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಕೊಟ್ಟಿರ್ತಕ್ಕಂತಹ ಬೆಲೆ ಪ್ಲಸ್ ಒಂದು ಮತ್ತೆ ಮೈನಸ್ ಒಂದು, ಎರಡು ಬೆಲೆ ಕೊಟ್ಟಿದ್ದಾರೆ. ಎಕ್ಸ್ ಎಕ್ಸ್ ನ ಮೈನಸ್ ಒಂದು ಅಂತ ತಗೋಬೇಕು ಮತ್ತೆ ಎಕ್ಸ್ ನ ಒಂದು ಅಂತ ತಗೋಬೇಕು. ಸೊ ನೋಡೋಣ, ಮೊದಲನೇದು ಪಿ ಆಫ್ ಒಂದು ಪ್ಲಸ್ ಒಂದು ಅಂತ ತಗೋಣ. ಅಂದ್ರೆ ಎಕ್ಸ್ ನ ಜಾಗದಲ್ಲಿ ಏನ್ ತಗೋಬೇಕು, ಒಂದನ್ನ ತಗೋಬೇಕು. Is equal to X ನ ಜಾಗದಲ್ಲಿ ಒಂದು ಅಂದ್ರೆ ಒಂದರ ವರ್ಗ, ಎಕ್ಸ್ ಇರೋದ್ರಿಂದ ಒಂದರ ವರ್ಗ ಮೈನಸ್ ಒಂದು ಆಯ್ತಾ. ಇವಾಗ ಒಂದರ ವರ್ಗ ಅಂದ್ರೆ ಒಂದು ಮೈನಸ್ ಒಂದು, ಒಂದರ ವರ್ಗ ಒಂದರ ಎಷ್ಟು ಸರಿ ಗುಣಿಸಿದ್ರು ಕೂಡ ಒಂದೇ ಬರುತ್ತೆ ಅಂತ ನಮಗೆ ಗೊತ್ತು, ಹೌದಲ್ವಾ? ಸೊ ಒಂದು ಮೈನಸ್ ಒಂದು ಅಂದ್ರೆ ಏನ್ ಬರುತ್ತೆ ಮಕ್ಕಳ? ಝೀರೋ ಆಯ್ತು. ಹಾಗಾದ್ರೆ ಪಿ ಆಫ್ ಒಂದರ ಬೆಲೆ ಎಷ್ಟು ಬಂತು ನಮಗೆ? ಝೀರೋ ಬಂತು. ಹಾಗಾದ್ರೆ ಈ ಎಕ್ಸ್ is equal to ಒಂದು ಅನ್ನೋದು ಕೊಟ್ಟಿರ್ತಕ್ಕಂಥ P of x is equal to x square minus ಒಂದರ ಶೂನ್ಯತೆ ಆಗಿದೆ ಅಲ್ವಾ? ಹೌದು. ಇವಾಗ ನೆಕ್ಸ್ಟ್ ಎರಡನೇದು ಪಿ ಆಫ್ ಮೈನಸ್ ಒಂದು, ಎಕ್ಸ್ನ ಜಾಗದಲ್ಲಿ ಎರಡು ಕೊಟ್ಟಿದ್ದಾರೆ, ಎರಡು ಬೆಲೆನೂ ಕೂಡ ಪರೀಕ್ಷೆ ಮಾಡಬೇಕು. ಸೊ ಇಲ್ಲಿ ಮೈನಸ್ ಒಂದರ ಘಾತ ಎರಡು ಮೈನಸ್ ಒಂದು, ಎಕ್ಸ್ ಸ್ಕ್ವೇರ್ ಮೈನಸ್ ಒಂದರ ವರ್ಗ ಮೈನಸ್ ಒಂದು. ಸೊ ಮೈನಸ್ ಒಂದರ ವರ್ಗ ಅಂದ್ರೆ ಮೈನಸ್ ಒಂದು ಇಂಟು ಮೈನಸ್ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಒಂದರ ವರ್ಗ ಒಂದಾಗುತ್ತೆ, ಒಂದು ಮೈನಸ್ ಒಂದು. ಸೊ ಒಂದು ಮೈನಸ್ ಒಂದು ಅಂದ್ರೆ ಎಷ್ಟು ಬಂತು? ಝೀರೋ ಬಂತು. ಹಾಗಾಗಿ ಪಿ ಆಫ್ ಮೈನಸ್ ಒಂದರ ಬೆಲೆ ಕೂಡ ಸೊನ್ನೆ ಬಂತು. ಇಲ್ಲಿ ನೋಡಿ, ಒಂದಕ್ಕೆ ವರ್ಗ ಇರೋದ್ರಿಂದ ಪ್ಲಸ್ ಒಂದು ಅಂದ್ರೂ ಕೂಡ ಅದೇ ಬೆಲೆ ಬರುತ್ತೆ, ಮೈನಸ್ ಒಂದು ಅಂದ್ರೂ ಕೂಡ ಅದೇ ಬೆಲೆ ಬರುತ್ತೆ. ಹಾಗಾಗಿ ನಮಗೆ ಮೈನಸ್ ಒಂದು ಬರೀ ಮೈನಸ್ ಎಕ್ಸ್ ಮೈನಸ್ ಒಂದು ಆಗಿದ್ರೆ ಇಲ್ಲಿ ನಮಗೆ ಬದಲಾವಣೆ ಆಗ್ತಾ ಇತ್ತು. ಎಕ್ಸ್ ಮೈನಸ್ ಒಂದು ಎಕ್ಸ್ ಸ್ಕ್ವೇರ್ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಆವಾಗ ಮೈನಸ್ ಒಂದು ಮೈನಸ್ ಒಂದು ಎಷ್ಟು ಬರ್ತಾ ಇತ್ತು ನಮಗೆ? ಮೈನಸ್ ಎರಡು ಬರ್ತಾ ಇತ್ತು. ಸೊ ವರ್ಗ ಇರೋದ್ರಿಂದ ಆ ಮೈನಸ್ ಒಂದರ ವರ್ಗ ಏನಾಯ್ತು? ಪ್ಲಸ್ ಒಂದಾಯ್ತು. ಒಂದು ಮೈನಸ್ ಒಂದು is equal ಎಷ್ಟು ಬಂತು? ಝೀರೋ ಆಯ್ತು. ಹಾಗಾದ್ರೆ ಇಲ್ಲಿ ಇದರಲ್ಲಿ ಎಕ್ಸ್ is equal to ಒಂದು ಮತ್ತು x is equal to minus ಒಂದು ಕೊಟ್ಟಿರ್ತಕ್ಕಂಥ ಎಕ್ಸ್ನ ಬೆಲೆಗಳು ಈ ಒಂದು ದತ್ತ P of x is equal to x square minus ಒಂದರ ಶೂನ್ಯತೆಗಳು ಆಗಿದ್ದಾವೆ ಅಂತ ಹೇಳಬೇಕು, ಹೇಳಕ್ಕೆ ಆಗತ್ತೆ. ನೆಕ್ಸ್ಟ್ ಮೂರನೇ ನೋಡೋಣ. P of x is equal to ಐದು ಎಕ್ಸ್ ಮೈನಸ್ ಫೈವ್. ಇಲ್ಲಿ ಎಕ್ಸ್ ನ ಬೆಲೆ ನಾಲ್ಕು ಬೈ ಐದು ಅಂತ ಇದೆ. ಇಲ್ಲಿ ಎಕ್ಸ್ ನ ಬೆಲೆ ಏನಿದೆ? ನಾಲ್ಕು ಬೈ ಐದು. ಸೊ ಪೈ ಅನ್ನೋದು ಒಂದು ಎಂಥ ಸಂಖ್ಯೆ ಅದು? ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ನೋಡೋಣ. ಸೊ ಏನ್ ತಗೋಬೇಕು ನಾವು? ಎಕ್ಸ್ ನ ಜಾಗದಲ್ಲಿ ನಾಲ್ಕು ಬೈ ಐದು is equal to ಐದು ಇಂಟು ನಾಲ್ಕು ಬೈ ಐದು ಮೈನಸ್ ಪೈ ಅಂತ ತಗೋಬೇಕು. ಎಕ್ಸ್ ನ ಜಾಗದಲ್ಲಿ ಏನ್ ತಗೋಬೇಕು? ನಾಲ್ಕು ಬೈ ಐದು. ಇಲ್ಲಿ ನೋಡಿ ಮಕ್ಕಳೇ, ಐದು ಐದು ಏನ್ ಮಾಡುತ್ತೆ? ಕ್ಯಾನ್ಸಲ್ ಆಗುತ್ತೆ. That is equal to ನಾಲ್ಕು ಮೈನಸ್ ಪೈ. ಇಲ್ಲಿ ಏನ್ ಬಂತು ನಮಗೆ ಬೆಲೆ? ಸೊನ್ನೆಯನ್ನ ಹೊರತುಪಡಿಸಿ ನಾಲ್ಕು ಮೈನಸ್ ಪೈ, ಪೈನ ಬೆಲೆ ಇಪ್ಪತ್ತೆರಡು ಬೈ ಏಳು ಹಾಕಿದ್ರು ಕೂಡ ನಮಗೆ ಅಲ್ಲಿ ಝೀರೋ ಬರಲ್ಲ. ನಾಲ್ಕು ಮೈನಸ್ ಪೈ ಅಂತ ಬಂದಿರೋದ್ರಿಂದ ಇಲ್ಲಿ ಪಿ ಆಫ್ ಪಿ ಆಫ್ ನಾಲ್ಕು ಬೈ ಐದು ಸೊನ್ನೆಗೆ ಸಮ ಆಗದೇ ಇರೋದ ಕಾರಣ ಈ ಕೊಟ್ಟಿರ್ತಕ್ಕಂತಹ ಎಕ್ಸ್ is equal to ನಾಲ್ಕು ಬೈ ಐದು ಅನ್ನೋದು ಇದರ ಒಂದು ಶೂನ್ಯತೆ ಆಗಲ್ಲ ಅಂತ ಬರೀಬೇಕು. ಅಂದ್ರೆ ಪಿ ಆಫ್ ನಾಲ್ಕು ಬೈ ಐದು ಇದ್ರ ಬೆಲೆ ಏನು? ಸೊನ್ನೆಗೆ ಸಮ ಆಗಿಲ್ಲ. ಹಾಗಾಗಿ ಎಕ್ಸ್ is equal to ನಾಲ್ಕು ಬೈ ಐದು ಇದು P of x is equal to ಐದು ಎಕ್ಸ್ ಮೈನಸ್ ಪೈನ ಶೂನ್ಯತೆ ಅಲ್ಲ.
ಶೂನ್ಯತೆ ಅಲ್ಲ ಅಂತ ಆಗುತ್ತೆ. ಸೊ ಈ ರೀತಿಯಾಗಿ ಪ್ರತಿಯೊಂದಕ್ಕೂ ಕೂಡ ನಾವು ಶೂನ್ಯತೆ ಆಗಿದೆಯಾ ಅಥವಾ ಇಲ್ವಾ ಅಂತ ಕಂಡುಹಿಡಿಬೇಕು. ಈಗ ಮುಂದಿನ ಲೆಕ್ಕಕ್ಕೆ ಹೋಗೋಣವಾ? ನೋಡಿ ಮಕ್ಕಳೇ, ನಾಲ್ಕನೇ ಲೆಕ್ಕ P of x is equal to x plus ಒಂದು ಇಂಟು ಎಕ್ಸ್ ಮೈನಸ್ ಎರಡು ಅಂತ ಇದೆ. ಸೊ ಇಲ್ಲಿ ಎಕ್ಸ್ ನ ಬೆಲೆಗಳು ಮೈನಸ್ ಒಂದು ಮತ್ತೆ ಎರಡು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮೊದಲನೇದನ್ನ ಪಿ ಆಫ್ ಮೈನಸ್ ಒಂದನ್ನ ತಗೋಣ. ಪಿ ಆಫ್ ಮೈನಸ್ ಒಂದು is equal to X ನ ಬೆಲೆ ಮೈನಸ್ ಒಂದು, ಇಲ್ಲಿ ಎಕ್ಸ್ ಪ್ಲಸ್ ಒಂದು ತಾನೇ ಇರೋದು. ಸೊ ಮೈನಸ್ ಒಂದು ಪ್ಲಸ್ ಒಂದು ಇಂಟು ಮೈನಸ್ ಒಂದು ಮೈನಸ್ ಎರಡು, ಎಕ್ಸ್ ನ ಜಾಗದಲ್ಲಿ ಮೈನಸ್ ಒಂದು, ಇಲ್ಲೂ ಕೂಡ ಮೈನಸ್ ಒಂದು ಹಾಕಬೇಕು. ಸೊ ಇಲ್ಲಿ ಒಂದು ಮತ್ತೆ ಮೈನಸ್ ಒಂದನ್ನ ಕಳೆದ್ರೆ ಏನ್ ಬಂತು ಮಕ್ಕಳೇ? ಝೀರೋ ಬಂತು. ಮೈನಸ್ ಒಂದು ಮೈನಸ್ ಎರಡನ್ನ ಏನ್ ಮಾಡಬೇಕು? ಕೂಡಬೇಕು. ಒಂದೇ ಚಿಹ್ನೆ ಇದೆ. ಸೊ ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು ಆಯ್ತು. ಇಲ್ಲಿ ಇಂಟು ಇರೋದು ಎಕ್ಸ್ ಪ್ಲಸ್ ಒಂದು ಇಂಟು ಎಕ್ಸ್ ಮೈನಸ್ ಎರಡು ಇರೋದ್ರಿಂದ ಸೊನ್ನೆಗೆ ಮೈನಸ್ ಮೂರನ್ನ ಗುಣಿಸಿದ್ರೆ ನಮಗೆ ಏನ್ ಸಿಗುತ್ತೆ? ಝೀರೋನೇ ಸಿಗುತ್ತೆ. ಹಾಗಾಗಿ ಪಿ ಆಫ್ ಮೈನಸ್ ಒಂದು ಅನ್ನೋದು ಕೊಟ್ಟಿರ್ತಕ್ಕಂಥ ಪಿ ಆಫ್ ಎಕ್ಸ್ ನ ಶೂನ್ಯತೆ ಆಗಿದೆ. ಇವಾಗ ಅದರಲ್ಲೇ ಇರ್ತಕ್ಕಂಥ ಇನ್ನೊಂದು ಯಾವುದು ನಂಬರು? ಪಿ ಆಫ್ ಎರಡು is equal to ಎರಡು ಪ್ಲಸ್ ಒಂದು, ಎಕ್ಸ್ ಪ್ಲಸ್ ಒಂದು ಅಂದ್ರೆ ಎರಡು ಪ್ಲಸ್ ಒಂದು ಇಂಟು ಎಕ್ಸ್ ಮೈನಸ್ ಎರಡು. ಸೊ ಎರಡು ಮೈನಸ್ ಎರಡು ನೋಡಿ, ಎಕ್ಸ್ ಪ್ಲಸ್ ಒಂದುಗೆ ಎರಡು ಪ್ಲಸ್ ಒಂದು, ಎಕ್ಸ್ ಮೈನಸ್ ಎರಡುಗೆ ಎರಡು ಮೈನಸ್ ಎರಡು. ಸೊ ಇವಾಗ ಎಕ್ಸ್ ಪ್ಲಸ್ ಒಂದು ಅಂದ್ರೆ ಎರಡು ಪ್ಲಸ್ ಒಂದು ಮೂರಾಯ್ತು. ಇಲ್ಲಿ ಎರಡು ಮೈನಸ್ ಎರಡು ಅಂದ್ರೆ ಏನ್ ಬಂತು? ಸೊನ್ನೆ ಬಂತು. ಸೊ ಸೊನ್ನೆಯಿಂದ ಮೂರನ್ನ ಗುಣಿಸಿದ್ರೆ ಮತ್ತೆ ಏನ್ ಬಂತು ನಮಗೆ? ಝೀರೋನೇ ಬಂತು. ಹಾಗಾಗಿ ಇಲ್ಲಿರ್ತಕ್ಕಂತಹ ಒಂದು ಎಕ್ಸ್ is equal to ಒಂದು ಮತ್ತೆ x is equal to minus ಒಂದು ಮತ್ತೆ ಎಕ್ಸ್ is equal to ಎರಡು ಇವುಗಳು ಕೊಟ್ಟಿರ್ತಕ್ಕಂತಹ ಪಿ ಆಫ್ ಎಕ್ಸ್ ನ ಶೂನ್ಯತೆಗಳು ಆಗಿದ್ದಾವೆ ಅಂತ ಬರೀಬೇಕಾಗುತ್ತೆ. ಇವಾಗ ಇಲ್ಲಿ ಬರೋಣ. ಐದನೇ ಲೆಕ್ಕ P of x is equal to x square ಅಂತ ಇದೆ. P of x is equal to x square, x ನ ಬೆಲೆ ನೋಡಿ ಇಲ್ಲಿ ಏನ್ ಕೊಟ್ಟಿದ್ದಾರೆ? ಝೀರೋ ಕೊಟ್ಟಿದ್ದಾರೆ. ಈಸಿಯಾಗಿ ಬರಿಬೋದಲ್ವಾ? P of zero is equal to ಸೊನ್ನೆ ಸ್ಕ್ವೇರ್. ಸೊನ್ನೆ ಸ್ಕ್ವೇರ್ ನ ಬೆಲೆ ಏನ್ ಬರುತ್ತೆ? ಝೀರೋನೇ ಆಗುತ್ತೆ. ಸೊನ್ನೆ ಇಂಟು ಸೊನ್ನೆ. ಹಾಗಾಗಿ ಎಕ್ಸ್ is equal to ಸೊನ್ನೆ ಇದು P of x is equal to x square ನ ಶೂನ್ಯತೆ ಆಗಿದೆ ಅಂತ ಬರಿಬೇಕು. Therefore x is equal to ಸೊನ್ನೆ ಇದು P of x is equal to x square ನ x square ನ ಶೂನ್ಯತೆ ಆಗಿದೆ.
ಓಕೆನಾ? ಈಗ ಆರನೇ ಲೆಕ್ಕ ಹೋಗೋಣ. P of x is equal to L x plus M. ಇಲ್ಲಿ ನೋಡಿ, ಸಂಖ್ಯೆ ಬದಲಾಗಿ ಏನ್ ಕೊಟ್ಟಿದ್ದಾರೆ ನಿಮಗೆ? ಎಕ್ಸ್ ಅನ್ನೋದು ಚರಾಕ್ಷರ. ಇಲ್ಲಿ ಪಿ ಆಫ್ ಎಕ್ಸ್ ಅನ್ನೋದಿದೆ ಅಲ್ವಾ? ಹಾಗಾಗಿ ಚರಾಕ್ಷರ ಯಾವ್ದಿರುತ್ತೆ? ಎಕ್ಸ್ ಇರುತ್ತೆ. ನಾವು ಹಾಕ್ಬೇಕಾಗಿರೋ ಬೆಲೆ ಯಾವ್ದಕ್ಕೆ ಹಾಕ್ಬೇಕು? ಎಲ್ ಮತ್ತೆ ಎಮ್ಮಿಗೆಲ್ಲ ಎಲ್ಲಿಗೆ ಹಾಕ್ಬೇಕು? ಎಕ್ಸ್ ಹಾಕ್ಬೇಕು. ಸೊ ಎಕ್ಸ್ ಬೆಲೆ ಏನ್ ಕೊಟ್ಟಿದ್ದಾರೆ ಅವರು? ಎಂ ಬೈ ಎಲ್ ಅಂತ ಕೊಟ್ಟಿದ್ದಾರೆ, minus M by L. So ಹಾಗಾಗಿ P of minus M by L is equal to L into x ನ ಜಾಗದಲ್ಲಿ ನಾವು ಇದನ್ನು ಹಾಕಬೇಕು, minus M divided by L plus M ಅಂತ ಆಗುತ್ತೆ. ಸೊ ಈ ಎಲ್ ಈ ಎಲ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. Minus M plus M. So minus M plus M ಕೂಡ ಕ್ಯಾನ್ಸಲ್ ಆದ್ರೆ ನಮ್ಗೆ ಉಳಿಯೋದು ಏನು ಮಕ್ಕಳೇ? ಝೀರೋ ಆಗುತ್ತೆ. ಹಾಗಾದ್ರೆ x is equal to minus M by L ಅನ್ನೋದು ಕೊಟ್ಟಿರ್ತಕ್ಕಂತಹ P of x is equal to L x plus M M ನ ಶೂನ್ಯತೆ ಆಗಿದೆ ಅಂತ ಬರೀಬೇಕು. ಝೀರೋ ಬಂತು ತಾನೆ ನಮಗೆ ಆ ಬೆಲೆಗೆ? ಹಾಗಾದ್ರೆ ಮೈನಸ್ ಎಂ ಬೈ ಎಲ್ ಅನ್ನೋದು ಈ ಒಂದು ಬಹುಪದೋಕ್ತಿಯ ಶೂನ್ಯತೆ ಆಗಿದೆ. ಮುಂದಿನ ಲೆಕ್ಕಕ್ಕೆ ಹೋಗೋಣ. ಇಲ್ಲಿ ನೋಡಿ, P of x is equal to ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು, ಇದು ಬಹುಪದೋಕ್ತಿ. ಬೆಲೆ ಏನ್ ಕೊಟ್ಟಿದ್ದಾರೆ? ಎಕ್ಸ್ is equal to ಒಂದು ಬೈ ಮೂರು ಮತ್ತು ಮೈನಸ್ ಸಾರಿ ಪ್ಲಸ್ ಎರಡು ಬೈ ರೂಟ್ ಮೂರು, ಒಂದು ಬೈ ರೂಟ್ ಮೂರು ಮತ್ತೆ ಎರಡು ಬೈ ರೂಟ್ ಮೂರು ಅಂತ ಕೊಟ್ಟಿದ್ದಾರೆ. ಮೊದಲನೇದು ಪಿ ಆಫ್ ಒಂದು ಬೈ ರೂಟ್ ಮೂರು, ಒಂದು ಬೈ ರೂಟ್ ಮೂರು ಅಂತ ಇದೆ. ಆ ಒಂದು ಬೈ ರೂಟ್ ಮೂರು ಅಂದ್ರೆ ಎಕ್ಸ್ ನ ಜಾಗದಲ್ಲಿ ನಾವೇನ್ ಹಾಕೋಬೇಕು? ಒಂದು ಬೈ ರೂಟ್ ಮೂರನ್ನ ಹಾಕೋಬೇಕು. ಸೊ ಇವಾಗ ನೋಡಿ, ಮೂರು ಇಂಟು ಎಕ್ಸ್ ನ ಜಾಗದಲ್ಲಿ ಏನ್ ತಗೋಬೇಕು? ಒಂದು ಬೈ ರೂಟ್ ಮೂರು ಹೋಲ್ ಸ್ಕ್ವೇರ್ ಮೈನಸ್ ಒಂದು, ಈ ರೀತಿಯಾಗಿ ಬರ್ಕೋಬೇಕು. ಒಂದು ಮೂರು ಇಂಟು ಒಂದು ಬೈ ರೂಟ್ ಮೂರು ಹೋಲ್ ಸ್ಕ್ವೇರ್ ಮೈನಸ್ ಒಂದು. ಇಲ್ಲಿ ಮೂರು ಇಂಟು ಒಂದು ಬೈ ರೂಟ್ ಮೂರು ಅಂದ್ರೆ ಒಂದು ನೋಡಿ, ಇಲ್ಲಿ ರೂಟ್ ಮೂರು ಇಂಟು ರೂಟ್ ಮೂರು ಏನಾಗುತ್ತೆ? ಸಜಾತಿ ಸಜಾತಿ ಕರಣಿಗಳು ಅಂತ ಹೇಳ್ತೀವಲ್ವ ಇದು, ಅಂದ್ರೆ ಲೈಕ್ ಸರ್ಸ್ ಅಂತ ಹೇಳ್ತೀವಿ. ರೂಟ್ ಮೂರು ಇಂಟು ರೂಟ್ ಮೂರು ಏನ್ ಬರುತ್ತೆ? ಮೂರು ಮೂರ್ಲೆ ಒಂಬತ್ತು. ರೂಟ್ ಒಂಬತ್ತರ ಬೆಲೆ ಎಷ್ಟು ಮಕ್ಕಳೇ? ಇದು ಒಂಬತ್ತು ಅನ್ನೋದು ವರ್ಗ ಸಂಖ್ಯೆ ಅಲ್ವಾ? ಸೊ ರೂಟ್ ಒಂಬತ್ತರ ಬೆಲೆ ಎಷ್ಟು? ಮೂರು ಅಂತ ಬರೀಬಹುದು. ಹಾಗಾಗಿ ಒಂದು ಬೈ ರೂಟ್ ಮೂರು ಇಂಟು ಒಂದು ಬೈ ರೂಟ್ ಮೂರು ಅಂದ್ರೆ ಒಂದು ಬೈ ಮೂರು ಅಂತ ಆಗುತ್ತೆ, ಮೈನಸ್ ಒಂದು. ಓಕೆನಾ? ಇದು ವರ್ಗ ಮಾಡಿದಾಗ ಒಂದು ಬೈ ಮೂರು ಬಂತು, ಮೈನಸ್ ಒಂದು ಬಂತು, ಮೂರು ಮೂರು ಕ್ಯಾನ್ಸಲ್ ಆಗಿ ಉಳಿದಿದ್ದೇನು? ಒಂದು ಮೈನಸ್ ಒಂದು is equal to ಎಷ್ಟು ಬಂತು ನಮಗೆ? ಝೀರೋ ಆಯಿತು. ಹಾಗಾದ್ರೆ ಈ ದತ್ತ ಬಹುಪದೋಕ್ತಿ ಶೂನ್ಯತೆ ಯಾವುದು? ಒಂದು ಬೈ ರೂಟ್ ಮೂರು ಆಗಿದೆ. ಇನ್ನೊಂದು ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅವರು?
ಪಿ ಆಫ್ ಎರಡು ಬೈ ರೂಟ್ ಮೂರು, ಎರಡು ಬೈ ರೂಟ್ ಮೂರನ್ನ ಹಾಕೋಣ. ಇವಾಗ ಏನಿದೆ ಅಲ್ಲಿ? ಮೂರು ಇಂಟು ಎರಡು ಬೈ ರೂಟ್ ಮೂರರ ವರ್ಗ ಮೈನಸ್ ಒಂದು, ಓಕೆನಾ? ಸೊ ಇವಾಗ ಮೂರು ಇಂಟು ಎರಡು ಬೈ ರೂಟ್ ಮೂರು ಇಂಟು ಎರಡು ಬೈ ರೂಟ್ ಮೂರು, ವರ್ಗ ಅಂದ್ರೆ ಹೆಂಗೆ ತಗೋಬೇಕು? ಎರಡು ಬೈ ರೂಟ್ ಮೂರು ಇಂಟು ಎರಡು ಬೈ ರೂಟ್ ಮೂರು, ಎರಡು ನಾಲ್ಕು, ರೂಟ್ ಮೂರು ಇಂಟು ರೂಟ್ ಮೂರು ರೂಟ್ ಒಂಬತ್ತಾಗುತ್ತೆ. ಅದ್ರ ಬೆಲೆ ಎಷ್ಟು ಬರುತ್ತೆ ಮಕ್ಕಳೇ? ಮೂರಾಗುತ್ತೆ. ಸೊ ಅಲ್ಲಿಗೆ ನಾಲ್ಕು ಬೈ ಮೂರು ಮೈನಸ್ ಒಂದು. ಸೊ ಮೂರು ಮೂರು ಕ್ಯಾನ್ಸಲ್ ಮಾಡಿ ನಾಲ್ಕು ಮೈನಸ್ ಒಂದು is equal to ಎಷ್ಟಾಯಿತು? ಆನ್ಸರು ಮೂರು ಬಂತು. ಅದು ಸೊನ್ನೆ ಆಗಿಲ್ಲ. ಹಾಗಾದರೆ ಕೊಟ್ಟಿರ್ತಕ್ಕಂತಹ ದತ್ತ ಬಹುಪದೋಕ್ತಿಯ ಶೂನ್ಯತೆ ಈ ಎರಡು ಬೈ ರೂಟ್ ಮೂರು ಅನ್ನೋದು ಆಗಿಲ್ಲ ಅಂತ ಬರೀಬೇಕಾಗತ್ತೆ. ಯಾವುದು ಶೂನ್ಯತೆ? ಎಕ್ಸ್ is equal to ಒಂದು ಬೈ ರೂಟ್ ಮೂರು ಶೂನ್ಯತೆ ಆಗಿದೆ, ಆದರೆ ಎರಡು ಬೈ ರೂಟ್ ಮೂರು ಶೂನ್ಯತೆ ಅಲ್ಲ ಅಂತ ಬರಿಬೇಕು. ಸೊ ಈ ರೀತಿಯಾಗಿ ಯಾವುದೇ ಒಂದು ಎಕ್ಸ್ನ ಬೆಲೆ ಕೊಟ್ಟಾಗ ಅದರ ಒಂದು ಬಹುಪದೋಕ್ತಿಯಲ್ಲಿ ಅದು ಬೆಲೆ ತಗೊಂಡಾಗ ಅದು ಸೊನ್ನೆ ಬಂದರೆ ಮಾತ್ರ ಅದು ಶೂನ್ಯತೆ ಆಗಿರುತ್ತೆ, ಸೊನ್ನೆ ಬರದೇ ಇದ್ದರೆ ಅದು ಶೂನ್ಯತೆ ಆಗಿರೋದಿಲ್ಲ. ಸೊ ಈಗ ಕಲ್ತ್ವಲ್ವ ಮಕ್ಕಳ? ಈಗ ಮುಂದಕ್ಕೆ ಅಂದರೆ ಅವರು ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನು ಹಾಕ್ಬಿಟ್ಟು ನಾವು ಶೂನ್ಯತೆ ಹೌದೋ ಇಲ್ವೋ ಅಂತ ಪರೀಕ್ಷೆ ಮಾಡಿದ್ವಿ. ಈಗ ಯಾವುದೇ ಒಂದು ದತ್ತ ಬಹುಪದೋಕ್ತಿಯನ್ನು ಕೊಟ್ಟಾಗ ಆ ಒಂದು ಬಹುಪದೋಕ್ತಿಯ ಶೂನ್ಯತೆ ಯಾವುದು ಅಂತ ನಾವು ಕಂಡುಹಿಡಿಬೇಕು. ಸೊ ಆ ಥರ ಲೆಕ್ಕಗಳನ್ನು ಈಗ ಮಾಡೋಣ. ಇಲ್ಲಿ ನೋಡಿ ಮಕ್ಕಳ, ಈ ಕೆಳಗಿನ ಬಹುಪದೋಕ್ತಿಗಳ ಶೂನ್ಯತೆಯನ್ನು ಕಂಡು ಹಿಡಿಯಿರಿ. ಈ ಕೆಳಗಿನ ಬಹುಪದೋಕ್ತಿಗಳ ಶೂನ್ಯತೆಯನ್ನು ಕಂಡು ಹಿಡಿಯಿರಿ. ಈ ರೇಖಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪ ನಾವು ಕಲ್ತಿದ್ದೀವಲ್ವಾ? ಏನು ಆದರ್ಶ ರೂಪ? P of x is equal to ಏನು A x plus B. A ಮತ್ತು ಬಿಗಳು ಯಾವುದೇ ಪೂರ್ಣಾಂಕಗಳು, ಎಕ್ಸ್ ಅನ್ನೋದು ಚರಾಕ್ಷರ, ಹಾಗೆ ಎ not equal to ಸೊನ್ನೆ ಅಂತ ನಾವು ಕಲ್ತಿದ್ದೀವಿ, ಹೌದಾ? ಈಗ ನೋಡಿ, ಪಿ ಆಫ್ ಎಕ್ಸ್ ಅಂದ್ರೆ ಶೂನ್ಯತೆ ಅಂತ ಅರ್ಥ ಏನು? ಯಾವುದೋ ಒಂದು ಎಕ್ಸ್ ನ ಬೆಲೆಗೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಪಿ ಆಫ್ ಎಕ್ಸ್ ನ ಬೆಲೆಯು ಏನಾಗಬೇಕು? ಝೀರೋ ಆಗ್ಬೇಕು, ಹೌದಲ್ವಾ? ಹಾಗಾದ್ರೆ ಇದು ಶೂನ್ಯತೆ ಹೆಂಗಪ್ಪ ಬರೆಯೋದು ಅಂದ್ರೆ ನೋಡಿ, P of x is equal to ಏನಾಗಿರ್ಬೇಕು ಇಲ್ಲಿ ನಮಗೆ? ಸೊನ್ನೆ ಆಗ್ಬೇಕು. ಅಂದ್ರೆ ಈ ಬಹುಪದೋಕ್ತಿಯ ಬೆಲೆ ಏನಾಗಬೇಕು? ಝೀರೋ ಆಗಬೇಕು. ಹಾಗಾದ್ರೆ ಎ ಎಕ್ಸ್ ಪ್ಲಸ್ ಬಿ ನ ಬೆಲೆ ಸೊನ್ನೆ ಅಂತ ತಗೋತೀವಿ ಅಂತ ಇಟ್ಕೊಳ್ಳಿ. ಇವಾಗ ಎ ಎಕ್ಸ್ is equal to ಏನಾಯ್ತು? ಬಿ ಈ ಕಡೆಗೆ ಬಂದ್ರೆ ಮೈನಸ್ ಬಿ ಆಯ್ತು. ಸೊ ಎಕ್ಸ್ ನ ಬೆಲೆ ಏನಾಗುತ್ತೆ? Minus b by A. ಯಾವಾಗಲೂ ಕೂಡ ಯಾವುದೇ ಒಂದು ಬಹುಪದೋಕ್ತಿಯ ಶೂನ್ಯತೆ ಬರಿ ಬರಿಬೇಕು ಅಂದಾಗ ಈ ಒಂದು ಎಕ್ಸ್ ನ ಬೆಲೆ ಏನಾಗಿರ್ಬೇಕು? Minus b by a. Minus b by a ಅಂದ್ರೆ ಬಿ ಅನ್ನೋದು ಒಂದು ಸ್ಥಿರ ಬಹುಪದೋಕ್ತಿ, ಹೌದಾ? ಇದು ಕಾನ್ಸ್ಟೆಂಟ್ ಆಗಿ ಇರುತ್ತೆ, ಯಾವುದೇ ಚರಾಕ್ಷರ ಇರೋದಿಲ್ಲ. ಅದರ ಒಂದು ಋಣ ಸೈನ್ ತಗೋಬೇಕು. ಎಕ್ಸ್ ನ ಒಂದು ಸಹಗುಣಕದಿಂದ ಅದನ್ನ ಭಾಗ ಮಾಡ್ಕೋಬೇಕಂದ್ರೆ ಮೈನಸ್ ಬಿ ಬೈ ಎ ಆ ಅನುಪಾತವನ್ನು ನಾವು ಕೊಟ್ಟಿರ್ತಕ್ಕಂತಹ ಬಹುಪದೋಕ್ತಿಯ ಶೂನ್ಯತೆ ಅಂತ ಕರಿತೀವಿ. ಸೊ ಇಲ್ಲಿ ನೋಡಿ, ಇದನ್ನ ಇದನ್ನ ಕಂಪೇರ್ ಮಾಡಿದಾಗ ನೋಡಿ, ಇದನ್ನ A X plus B ಅಂತ ಕಂಪೇರ್ ಮಾಡಿದಾಗ ನಮಗೆ ಎ ಜಾಗದಲ್ಲಿ ಏನು ಇಲ್ಲ ಅಂದ್ರೆ ಏನಿದೆ? ಒಂದಿದೆ. ಬಿ ಜಾಗದಲ್ಲಿ ಏನಿದೆ? ಐದಿದೆ, ಹೌದಾ? ಸೊ ಇವಾಗ ಹೀಗೂ ಮಾಡ್ಬೋದು ನೋಡಿ. P of x is equal to ಸೊನ್ನೆ. ಇಲ್ಲಿ ಎ is equal to ಎಷ್ಟಿದೆ? ಒಂದಿದೆ. ಬಿ is equal to ಎಷ್ಟಿದೆ? ಐದಿದೆ. ಹಾಗಾದ್ರೆ ಇಲ್ಲಿ ನಮಗೆ ಶೂನ್ಯತೆ ಏನು ಬರಬೇಕು? X equal to minus b by a ಆಗಿರುತ್ತೆ. ಮೈನಸ್ ಬಿ ಅಂದ್ರೆ ಮೈನಸ್ ಐದು, ಎ ಬೆಲೆ ಎಷ್ಟು? ಒಂದು. ಹಾಗಾದ್ರೆ ಮೈನಸ್ ಐದು ಅನ್ನೋದು ಕೊಟ್ಟಿರ್ತಕ್ಕಂತಹ ಬಹುಪದೋಕ್ತಿಯ ಶೂನ್ಯತೆ ಆಗಿರುತ್ತೆ. ಇದನ್ನ ವೆರಿಫೈ ಮಾಡೋಣ. ಅಂದ್ರೆ x is equal to minus ಐದು ಅಂತ ಹಾಕೋಣ ಈ ಬಹುಪದೋಕ್ತಿಯಲ್ಲಿ. ಪಿ ಆಫ್ ಮೈನಸ್ ಐದು is equal to X ಅಂದ್ರೆ ಮೈನಸ್ ಐದು ಪ್ಲಸ್ ಐದು. ಸೊ ಮೈನಸ್ ಐದು ಪ್ಲಸ್ ಐದು ಅಂದ್ರೆ ಏನು ಬಂತು ನಮಗೆ? ಸೊನ್ನೆ ಆಯ್ತು. ಹಾಗಾದ್ರೆ ಈ ಮೈನಸ್ ಐದು ಅನ್ನೋದು ಆ ಬಹುಪದಕ್ಕೆ ಶೂನ್ಯತೆ ಆಗಿರುತ್ತೆ ಅಂತ ಅರ್ಥ. ಇದು ಒಂದು ಮೆಥಡ್. ಎ ಮತ್ತು ಬಿ ನ ಬರ್ಕೊಳ್ಳೋದು. ಎ ಅಂದ್ರೆ ಎಕ್ಸ್ ನ ಸಹಗುಣಕ, ಬಿ ಅಂದ್ರೆ ಸ್ಥಿರ ಸಂಖ್ಯೆ ಅಥವಾ ಸ್ಥಿರ ಬಹುಪದೋಕ್ತಿ. ಕೊನೆಯ ಸಂಖ್ಯೆ ಇರುತ್ತಲ್ಲ, ಎ ಎಕ್ಸ್ ಪ್ಲಸ್ ಬಿ ರೂಪದಲ್ಲಿದ್ದಾಗ ಆ ಬಿ ಅನ್ನೋದನ್ನು ಬರೀಬೇಕು. ಮೈನಸ್ ಬಿ ಬೈ ಎ ಅನ್ನೋದು ಕೊಟ್ಟಿರ್ತಕ್ಕಂಥ ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆ ಆಗಿರುತ್ತೆ. ಇವಾಗ ಇಲ್ಲಿ ನೋಡಿ, ಇನ್ನೊಂದು ಇನ್ನೂ ಒಂದು ಒಂದೊಂದು ತೋರಿಸ್ತೀನಿ. P of x is equal to ಸೊನ್ನೆ ಆಗಬೇಕು, ಶೂನ್ಯತೆ ಆಗಬೇಕಂದ್ರೆ ಈಗ ಕೊಟ್ಟಿರ್ತಕ್ಕಂಥ ಪಿ ಆಫ್ ಎಕ್ಸ್ ಬೆಲೆ ಏನು? ಎಕ್ಸ್ ಮೈನಸ್ ಐದು is equal to ಸೊನ್ನೆ. ಇವಾಗ ಎಕ್ಸ್ ನ ಬೆಲೆ ಏನಾಗುತ್ತೆ? ಮೈನಸ್ ಐದು ಆ ಕಡೆ ಹೋದ್ರೆ ಎಕ್ಸ್ ನ ಬೆಲೆ ಏನಾಯ್ತು? ಪ್ಲಸ್ ಐದು ಆಯ್ತು. ಸೊ ಇಲ್ಲಿ ನೋಡಿ, ಐದು ಮೈನಸ್ ಐದು ಜೀರೋ ಬರುತ್ತಲ್ವಾ? ಹಾಗಾದ್ರೆ ಶೂನ್ಯತೆ ಏನು? ಎಕ್ಸ್ ನ ಬೆಲೆ ಪ್ಲಸ್ ಐದು ಅಂತ ಆಗುತ್ತೆ. So x is equal to plus ಐದು ಅನ್ನೋದು ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ ಪಿ ಆಫ್ ಎಕ್ಸ್ ನ ಶೂನ್ಯತೆ ಆಗಿರುತ್ತೆ. ಇವಾಗ ಯಾವ ರೀತಿ ಬರೆಯೋಣ? ಈಗ ಇದು ಇದು A x plus b P of x is equal to A x plus b ರೂಪದಲ್ಲಿ ಇದೆ. ಹೌದಾ? ಇಲ್ಲಿ ಎ ಬೆಲೆ ಏನಿದೆ ನೋಡ್ರಿ, ಎಕ್ಸ್ ನ ಸಹಗುಣಕ ಎರಡಿದೆ, ಬಿ ಬೆಲೆ ಏನಿದೆ? ಐದಿದೆ. ಹಾಗಾದ್ರೆ ನಮ್ಮ ಶೂನ್ಯತೆ ಎಕ್ಸ್ ನ ಬೆಲೆ ಏನ್ ಬರುತ್ತೆ ಹೇಳ್ರಿ? ಮೈನಸ್ ಬಿ ಬೈ ಎ ಆಯ್ತಾ? ಈಗ ಮೈನಸ್ ಬಿ ಅಂದ್ರೆ ಐದಿದೆ, ಬಿ ನ ಬೆಲೆ ಐದಿದೆ, ಮೈನಸ್ ಬಿ ಅಂದ್ರೆ ಮೈನಸ್ ಐದು, ಎ ನ ಬೆಲೆ ಎಷ್ಟು? ಎರಡು. ಸೊ ಇದು ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯ ಶೂನ್ಯತೆ ಆಗಿರುತ್ತೆ. X is equal to minus ಐದು ಬೈ ಎರಡು ಅಂತ ಬರಿಬೇಕು. ಇಲ್ಲಿ ಬನ್ನಿ, ಇವಾಗ ಇದು ಕೂಡ ಇದು P of x is equal to A x plus b ರೂಪದಲ್ಲಿದೆ.
ಆಯ್ತಾ? ಸೊ ಇಲ್ಲಿ ಎನ ಬೆಲೆ ಏನು ತಗೋಬೇಕು? ಎ ಅಂದ್ರೆ ಏನಿದೆ ಅಲ್ಲಿ? ಎಕ್ಸ್ ನ ಸಹಗುಣಕ ಮೂರಿದೆ. ಸೊ ಬಿ ಅಂದ್ರೆ ಏನು ತಗೋಬೇಕು? ಬಿ is equal to ಎಷ್ಟಿದೆ ಮಕ್ಕಳಲ್ಲಿ? B is equal to minus ಎರಡಿದೆ. ಹಾಗಾದ್ರೆ ಶೂನ್ಯತೆ ಎಕ್ಸ್ is equal to ಏನು ಬರೀಬೇಕು? ಮೈನಸ್ ಬಿ ಬೈ ಎ ಆಯಿತು. ಮೈನಸ್ ಬಿ ಎ ಬೈ ಅಂದ್ರೆ ಮೈನಸ್ ಎರಡಿದೆ, ಮೈನಸ್ ಆಫ್ ಮೈನಸ್ ಎರಡು ಡಿವೈಡೆಡ್ ಬೈ ಎ ಬೆಲೆ ಎಷ್ಟಿದೆ? ಮೂರಿದೆ. ಯಾಕಂದ್ರೆ ಫಾರ್ಮುಲಾದಲ್ಲಿ ಮೈನಸ್, ಬಿ ಬೆಲೆನೂ ಮೈನಸ್ ಇದೆ. ಹಾಗಾದ್ರೆ ಮೈನಸ್ ಇಂಟು ಮೈನಸ್ ಎರಡು ಬೈ ಮೈನಸ್ ಇಂಟು ಮೈನಸ್ plus ಆಯಿತು, ಎರಡು ಬೈ ಮೂರು. ಸೊ ಎಕ್ಸ್ನ ಒಂದು ಬೆಲೆ ಏನು ಬರುತ್ತೆ? ಶೂನ್ಯತೆಯ ಬೆಲೆ ಏನು ಬಂತು? X is equal to plus ಎರಡು ಬೈ ಮೂರು. ಸೊ ಈ ರೀತಿಯಾಗಿ ಪ್ರತಿಯೊಂದು ಸಂಖ್ಯೆಯ ಬಹುಪದೋಕ್ತಿಯನ್ನು ನಾವು ಬರೀಬಹುದು. ಇಲ್ಲಿ ಬರೋಣ. ಇಲ್ಲಿ ಇದು P of x is equal to a x plus b ರೂಪದಲ್ಲಿದೆ. ಆಯ್ತಾ? ಸೊ ಈಗ ಎ ಬೆಲೆ ನೋಡಿ, ಇಲ್ಲಿ ಎ ಎಕ್ಸ್ ಪ್ಲಸ್ ಬಿ ಅಂದ್ರೆ ಏನು? ಬಿ ಜಾಗದಲ್ಲಿ ಏನಿಲ್ಲ ಅಂದ್ರೆ ಏನು ತಗೋಬಹುದು? ಇಲ್ಲಿ ಪ್ಲಸ್ ಸೊನ್ನೆ ಇದೆ ಅಂತ ಅರ್ಥ. So a is equal to ಮೂರು, ಬಿ is equal to ಸೊನ್ನೆ. ಎ is equal to ಮೂರು, ಬಿ is equal to ಸೊನ್ನೆ. ಹಾಗಾದ್ರೆ ಎಕ್ಸ್ ನ ಬೆಲೆ ಮೈನಸ್ ಬಿ ಬೈ ಎ ಆಯಿತು. ಮೈನಸ್ ಬಿ ಬೈ ಅಂದ್ರೆ ಮೈನಸ್ ಸೊನ್ನೆ ಡಿವೈಡೆಡ್ ಬೈ ಮೂರು. ಸೊನ್ನೆ ಡಿವೈಡೆಡ್ ಬೈ ಮೂರು ಅಂದ್ರೆ ಏನು ಸಿಗುತ್ತೆ ನಮಗೆ? ಝೀರೋನೇ ಸಿಗುತ್ತೆ. ಹಾಗಾದ್ರೆ ಈ ಬಹುಪದದ ಶೂನ್ಯತೆ ಏನು ನೋಡ್ರಿ? ಝೀರೋ. ಮೂರು ಇಂಟು ಸೊನ್ನೆ ಸೊನ್ನೆ. ಹಾಗಾದ್ರೆ ಎಕ್ಸ್ ನ ಜಾಗದಲ್ಲಿ ಝೀರೋ ಹಾಕಿದ್ರೆ ಆ ಬಹುಪದ P of x equal to ಮೂರು ಎಕ್ಸ್ ಏನಾಗುತ್ತೆ? ಝೀರೋ ಆಗುತ್ತೆ. ಇವಾಗ ಇಲ್ಲಿ ನೋಡೋಣ, ಇದು P of x is equal to a x plus b ರೂಪದಲ್ಲಿದೆ. ಸೊ ಇಲ್ಲಿ ಎ ಜಾಗದಲ್ಲಿ ಏನಿದೆ ನೋಡಿ, ಏನೇ ಇದೆ. ಬಿ ಜಾಗದಲ್ಲಿ ಏನಿಲ್ಲ ಅಂದ್ರೆ ತಗೋಬೇಕು? ಝೀರೋ ತಗೋಬೇಕು. ಇಲ್ಲಿ ಎ ಜಾಗದಲ್ಲಿ ಏನೇ ಇದೆ, ಬಿ ಬೆಲೆ ಝೀರೋ ಇದೆ. ಸೊ ಎಕ್ಸ್ ಶೂನ್ಯತೆ ಏನು? Minus b by a. So x ನ ಬೆಲೆ ಮೈನಸ್ ಬಿ ಬೈ ಅಂದ್ರೆ ಮೈನಸ್ ಸೊನ್ನೆ ಡಿವೈಡೆಡ್ ಬೈ ಎ ನ ಬೆಲೆ ಏನೇ ಇದೆ, ಇಲ್ಲಿ ಯಾವುದು ಕೂಡ ನಂಬರು ಇಲ್ಲ. ಸೊ ಎ ಬೆಲೆ ಏನೇ ಇರೋದ್ರಿಂದ ಮೈನಸ್ ಸೊನ್ನೆ ಡಿವೈಡೆಡ್ ಬೈ ಎ, ಎ into ಸೊನ್ನೆ ಸೊನ್ನೆನೇ ಆಗುತ್ತೆ, is equal to zero. ಹಾಗಾದ್ರೆ ಇಲ್ಲಿ ಎಕ್ಸ್ ನ ಬೆಲೆ ಏನು ಬಂತು? ಝೀರೋ ಬಂತು. So x is equal to ಸೊನ್ನೆ ಅನ್ನೋದು ಕೊಟ್ಟಿರ್ತಕ್ಕಂತಹ ಬಹುಪದೋಕ್ತಿಯ ಶೂನ್ಯತೆ ಆಗಿದೆ. ಸೊ ಈ ರೀತಿಯಾಗಿ ನಾವು ಯಾವುದೇ ಒಂದು ದತ್ತ ಬಹುಪದೋಕ್ತಿಯ ಎಕ್ಸ್ ನ ಬೆಲೆಯನ್ನ ಹಾಕ್ತಾ ನೋಡಬೇಕು. ಕೊಟ್ಟಿರ್ತಕ್ಕಂಥ ನೀವು ಸೊನ್ನೆಗೆ ಸಮ ಮಾಡ್ಕೊಂಡಾದ್ರೂ ಕಂಡುಹಿಡಿಬೋದು, ಇಲ್ಲ ಅಂದ್ರೆ ನೀವು ಎಕ್ಸ್ ನ ಬೆಲೆಯನ್ನ ಮೈನಸ್ ಬಿ ಬೈ ಎ ಅಂತ ತಗೊಂಡು ಕೂಡ ಶೂನ್ಯತೆಯನ್ನ ಬರೀಬಹುದು.
ಬಿ ಅಂದರೆ ಸ್ಥಿರ ಸಂಖ್ಯೆ, ಕೊನೆಗಿರ್ತಕ್ಕಂಥ ಎ ಎಕ್ಸ್ ಪ್ಲಸ್ ಬಿನಲ್ಲಿರ್ತಕ್ಕಂಥ ಸ್ಥಿರ ಬಹುಪದೋಕ್ತಿ ಅಂತ ಕರಿತೀವಲ್ಲ ಅದು. ಹಾಗೆ ಎ ಅಂದರೆ ಎಕ್ಸ್ನ ಸಹಗುಣಾಂಕ, ಕೊಟ್ಟಿರ್ತಕ್ಕಂಥ ಚರಾಕ್ಷರ ಎಕ್ಸ್ನ ಪಕ್ಕದಲ್ಲಿರ್ತಕ್ಕಂಥ ಸಂಖ್ಯೆ. ಸೊ ಎರಡನ್ನೂ ನಾವು ಭಾಗ ಮಾಡಿದಾಗ ಮೈನಸ್ ಬಿ ಬೈ ಎ ಮಾಡಿದಾಗ ಬರ್ತಕ್ಕಂತಹ ಒಂದು ಬೆಲೆಯೇ ಎಕ್ಸ್ನ ಬೆಲೆ ಆಗಿರುತ್ತೆ. ಅದೇ ಎಕ್ಸ್ನ ಬೆಲೆಯೇ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯ ಶೂನ್ಯತೆ ಆಗಿರುತ್ತೆ ಮಕ್ಕಳೇ. ಸೊ ಈ ರೀತಿಯಾಗಿ ನಾವು ಶೂನ್ಯತೆಯನ್ನ ಬರಿಬೇಕು. ಸೊ ಹಿಂದಿನ ಲೆಕ್ಕದಲ್ಲಿ ಮಾಡಿದ್ದೇನು ಹೇಳ್ರಿ, ಇವತ್ತೇನು ಕಲ್ತ್ವಿ ನಾವು? ಹಿಂದಿನ ಲೆಕ್ಕದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಎಕ್ಸ್ನ ಬೆಲೆಯನ್ನು ಹಾಕಿ ಅದು ಶೂನ್ಯ, ಅವರೇ ಕೊಟ್ಟಿರ್ತಾರೆ ಎಕ್ಸ್ನ ಬೆಲೆಯನ್ನು, ಅದು ಶೂನ್ಯತೆ ಆಗುತ್ತಾ ಇಲ್ವಾ ಅಂತ ಪರೀಕ್ಷೆ ಮಾಡಿದ್ವಿ. ಆ ಪಿ ಆಫ್ನ ಎಕ್ಸ್ನ ಜಾಗದಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ಹಾಕಿದಾಗ ಝೀರೋ ಬಂದರೆ ಅದು ಶೂನ್ಯತೆ ಆಗಿತ್ತು, ಝೀರೋ ಬರದೇ ಇದ್ದಾಗ ಅದು ಶೂನ್ಯತೆ ಆಗಿರಲಿಲ್ಲ, ಹೌದಲ್ವಾ? ಇಲ್ಲಿ ನಾವು ಯಾವುದೇ ಬೆಲೆಯನ್ನು ಅವರು ಕೊಟ್ಟಿಲ್ಲ, ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ ಶೂನ್ಯತೆಯನ್ನು ನಾವೇನು ಮಾಡಿದ್ವಿ, ಕಂಡುಹಿಡಿದ್ವಿ. ಸೊ ಎರಡೂ ಥರ ಲೆಕ್ಕಗಳನ್ನು ಕೂಡ ನಾವು ಇವತ್ತು ತಿಳ್ಕೊಂಡಿದ್ದೀವಿ. ಸೊ ಹಾಗೆ ಈ ಮುಂದಿನ ಒಂದು ಭಾಗದಲ್ಲಿ ಶೇಷ ಪ್ರಮೇಯದ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಸೊ ಇಲ್ಲಿಗೆ ಈ ತರಗತಿಯನ್ನ ಮುಕ್ತಾಯ ಮಾಡೋಣ. ಧನ್ಯವಾದಗಳು.